ಅಣ್ಣ ಅಣ್ಣ ಅಣ್ಣ, ಮೊನ್ನೆ ನೀನು ಮೈಸೂರಿಗೆ ಹೋದ ಮರುದಿನವೇ ಪಾಪ ಗುರುಮೂರ್ತಿ ಗುರುಗಳು ನಮ್ಮನ್ನೆಲ್ಲ ಅಗಲಿ ಹೋಗಿಬಿಟ್ರಣ್ಣ, ಹೋಗಿಬಿಟ್ಟರು. ಪಾಪ ಈಗ ಆಶಾ ಅನಾಥಳಾಗಿ ಬಿಟ್ಟಿದ್ದಾಳಣ್ಣ, ಅನಾಥಳಾಗಿ ಬಿಟ್ಟಿದ್ದಾಳೆ.
ರವಿ, ಅವರವರ ಆಯುಷ್ಯ ಮುಗಿದ ಮೇಲೆ ಎಲ್ಲರೂ ಆ ಶಿವನ ಪಾದ ಸೇರಲೇಬೇಕು. ಇದಕ್ಕೆ ಯಾರೇನು ಮಾಡಲು ಬರುವಂತಿಲ್ಲ. ಆ ರವಿ, ನಾನು ನೀನು ಕೂಡಿಕೊಂಡು ಪಾಪ ಆ ಆಶಾಳ ಬಾಳಿಗೆ ಏನಾದರೊಂದು ದಾರಿ ಮಾಡಿದರಾಯಿತು.
ಹಾಗೆ ಮಾಡ್ಲೇಬೇಕಣ್ಣ, ಹಾಗೆ ಮಾಡ್ಲೇಬೇಕು. ಯಾಕೆಂದರೆ ಭಾವನಾ ಜೀವಿಯಾದ ಆಶಾ ಅಣ್ಣ ಏನಾದರೂ ಒಂದು ಅನಾಹುತ ಮಾಡಿಕೊಳ್ಳಬಹುದು. ಅಣ್ಣ, ನೀನು ಹೇಗಾದರೂ ಮಾಡಿ ನೀನು ಅವಳ ಅಣ್ಣನ ಸ್ಥಾನದಲ್ಲಿ ನಿಂತುಕೊಂಡು ಅವಳ ಕಲ್ಯಾಣ ಕಾರ್ಯವೊಂದನ್ನು ಮಾಡಿ ನೀನು ಪುಣ್ಯ ಕಟ್ಟಿಕೋ ಅಣ್ಣ, ಪುಣ್ಯ ಕಟ್ಟಿಕೋ.
ಯಾಕೋ ರವಿ, ನನಗಿಂತಲೂ ನೀನೇ ಆ ಆಶಾಳ ಬಗ್ಗೆ ಆಸಕ್ತಿ ವಹಿಸಿ ಮಾತನಾಡುತ್ತಿರುವೆಯಲ್ಲ, ಮತ್ತೆ ನೀನೇನಾದರೂ ಅವಳನ್ನು?
ಚಚೆ, ಹಾಗೇನಿಲ್ಲಣ್ಣ, ಹಾಗೇನಿಲ್ಲ. ಆಶಾಳ ಬಗ್ಗೆ ಸ್ವಲ್ಪ ಅನುಕಂಪ ತೋರಿ ಮಾತನಾಡಿದೆ ಅಷ್ಟೇ. ನೋಡೋಣ, ನನಗಿನ್ನು ಟೈಮ್ ಆಯಿತು. ನೀನು ಮೈಸೂರಿನಿಂದ ಬಂದು ಸ್ವಲ್ಪ ಆಯಾಸ ಆಗಿರ್ಬೋದು, ನೀನು ಮನೆಯಲ್ಲಿ ರೆಸ್ಟ್ ಮಾಡು, ನಾನು ಊಟ ಮಾಡಿ ಫ್ಯಾಕ್ಟ್ರಿಗೆ ಹೋಗಿ ಬರ್ತೇನೆ.
ಆ ರವಿ, ನೀನು ಊಟ ಮಾಡಿ ಆದಷ್ಟು ಬೇಗನೆ ಫ್ಯಾಕ್ಟ್ರಿಗೆ ಹೋಗಿ ಬಾ.
ಆಯ್ತಣ್ಣ.
ದಯಾನಂದ್,
ಓ ಲತಾ, ಯಾಕೆ ಹೋಗಿ ಮನೆಯನ್ನಾದರೂ ಮುಟ್ಟಿದೆಯೋ ಅಥವಾ ಮಧ್ಯ ದಾರಿಯಿಂದಲೇ ಇಲ್ಲಿಗೆ ವಾಪಸ್ ಬಂದ್ಬಿಟ್ಟಿಯೋ?
ಇಲ್ಲ, ಮಧ್ಯ ದಾರಿಯಲ್ಲಿ ಬರಬೇಕಾದ ಬರೋ ಪ್ರಸಂಗ ನನಗಾಗಿ ಕಾದು ಕುಳಿತಿತ್ತು. ಅದಕ್ಕಾಗಿ ಮಧ್ಯದಲ್ಲೇ ಮರಳಿ ಬಂದ್ಬಿಟ್ಟೆ.
ಲತಾ, ಅಂತ ಮಹತ್ವದ ಕೆಲಸವಾದರೂ ಏನಿತ್ತು?
ಭಾರಿ ಮಹತ್ವದ ಕೆಲಸ. ಪಾಪ ಗುರುಮೂರ್ತಿ ಮೇಷ್ಟ್ರು ನಮ್ಮನ್ನು ಅಗಲಿ ಹೋಗ್ಬಿಟ್ರಂತೆ.
ಪಾಪ, ಅವರವರ ಆಯುಷ್ಯ ಮುಗಿದ ಮೇಲೆ ಎಲ್ಲರೂ ಅಲ್ಲಿಗೆ ಹೋಗಲೇಬೇಕು. ಆ ಲತಾ, ಆದರೂ ನಾನು ನೀನು ಕೂಡಿಕೊಂಡು ಪಾಪ ಆ ಆಶಾಳ ಬಾಳಿಗೆ ಒಂದು ದಾರಿ ಮಾಡಿದರಾಯ್ತು.
ಪಾಪ ಅವಳ ಮಗಳು ಅನಾಥಳಾಗ್ಬಿಟ್ಲು.
ಲತಾ, ಹೇಗಾದರೂ ಮಾಡಿ ಆ ಲತಾಳ ಬಾಳೆ ಆಶಾಳ ಬಾಳಿಗೆ ಒಂದು ಬೆಳಕು ತೋರಿದರಾಯ್ತು ಬಿಡು. ಅದಕ್ಕೇಕೆ ನೀನು ಅಷ್ಟೊಂದು ಮನಸ್ಸಿಗೆ ಹಚ್ಚಿಕೊಂಡಿರುವಿ?
ದಾರಿ ತೋರಿದೆ ಗತ್ಯಂತರವೇ ಇಲ್ಲ. ಆ ಒಂದು ಹಿರಿ ಹೊಣೆ ನಿಮಗೆ ಬಿಟ್ಟಿದ್ದಲ್ಲ ದಯಾನಂದ್.
ಮಾಡೋಣ ಬಿಡೋ ಲತಾ, ನೀನು ಅಷ್ಟೊಂದು ಮನಸ್ಸಿಗೆ ಹಚ್ಚಿಕೊಳ್ಳಬೇಡ. ಏನಾದರೊಂದು ದಾರಿ ಮಾಡಿದರಾಯ್ತು.
ಹಾಗಲ್ಲ, ಎಷ್ಟೇ ಆದ್ರೂ ವಿದ್ಯೆ ದಾನ ಮಾಡಿ ಬುದ್ಧಿ ಜೀವಿಗಳನ್ನಾಗಿ ನಿರ್ಮಿಸಿದ ಗುರುವಿನ ಮಗಳು ಅವಳು ಬಾಳು ಬಂಗಾರ ಬಾರದಾದರೆ ಗುರುಮೂರ್ತಿ ಗುರುಗಳ ಆತ್ಮಕ್ಕೆ ಶಾಂತಿ.
ಲತಾ, ಆ ಗುರುಮೂರ್ತಿ ಗುರುಗಳು ನಿನಗಷ್ಟೇ ಗುರುಗಳಲ್ಲ, ನನಗೂ ಕೂಡ ವಿದ್ಯೆ ದಾನ ಮಾಡಿದ ಗುರುಗಳು. ಅಂದಾಗ ಅಷ್ಟೇ ಅಲ್ಲ, ನನ್ನ ತಂದೆಯ ಪ್ರಾಣ ಸ್ನೇಹಿತರು ಕೂಡ. ಹೇಗಾದರೂ ಮಾಡಿ ಅವಳ ಬಗ್ಗೆ ಆಲೋಚಿಸಿದಿರಲು ಅದು ಹೇಗೆ ಸಾಧ್ಯ ಹೇಳು? ಆ ಲತಾ, ಈಗಾಗಲೇ ಸಮಯ ಬಹಳವಾಗಿದೆ. ನಡೆ, ಇಲ್ಲೇ ಇಬ್ಬರು ಕೂಡಿ ನಮ್ಮ ಮನೆಯಲ್ಲಿ ಊಟ ಮಾಡೋಣ ಬಾ.
ಊಟ ಮಾಡ್ತೀನಿ, ನಿಮ್ಮ ಮನೆಯಲ್ಲಿ ನಿಮ್ಮ ಜೊತೆಯಲ್ಲಿ ಊಟ ಮಾಡ್ತೀನಿ. ಆದ್ರೆ ನನ್ನದು ಒಂದೇ ಒಂದು ಮಾತನ್ನು ನಡೆಸ್ಕೊಡ್ತೀರಾ?
ಲತಾ, ಯಾಕೋ ಇವತ್ತು ನಿನ್ನ ಮಾತೇ ವಿಚಿತ್ರವಾಗಿವೆಯಲ್ಲ?
ವಿಚಿತ್ರವೇನೂ ಇಲ್ಲ ದಯಾನಂದ್. ಸತ್ಯವಾಗಲೇ ನೀವು ನನ್ನನ್ನು ಮನಸಾರೆ ಪ್ರೀತಿಸ್ತೀರಾ?
ಲತಾ, ಎಂದೂ ಇಲ್ಲದ ಪ್ರಶ್ನೆ ಹಿಂದೇಕೆ? ನೋಡು, ಈ ದಯಾನಂದನ ಹೃದಯದ ಒಂದು ತುಂಡು ನೀನು, ನನ್ನ ಈ ಜೀವದ ಉಸಿರು. ಅಂದಾಗ ಈ ಪ್ರಪಂಚದಲ್ಲಿ ನಿನ್ನನ್ನು ಬಿಟ್ಟರೆ ನಾನು ಯಾರನ್ನೂ ಪ್ರೀತಿಸಿಲ್ಲ, ಮುಂದಾದರೂ ಪ್ರೀತಿಸುವುದೂ ಇಲ್ಲ.
ನನ್ನ ಮೇಲೆ ನಿಮಗೆ ವಿಶ್ವಾಸ ನಂಬಿಕೆ ಇದೆಯೇ?
ಲತಾ, ಜೀವನದ ಸಂಗಾತಿಯ ಮೇಲೆ ನಂಬಿಕೆ ವಿಶ್ವಾಸ ಇಡದೆ ಮತ್ತೆ ಯಾರ ಮೇಲೆ ಇಡ್ಲಿ?
ಹಾಗಾದ್ರೆ ನಾನು ಪ್ರೀತಿಯಿಂದ ನಿಮಗೆ ವಿಷ ಕುಡಿಸಿ ಮೋಸ ಮಾಡಿಬಿಟ್ರೆ?
ಲತಾ, ಮಾತು ಮುಂದುವರಿಸಬೇಡ. ವಿಷ ಕುಡಿಸಬೇಕೆನ್ನುವ ಆಸೆ ನಿನಗಿದ್ದರೆ ಈ ಕ್ಷಣವೇ ಈ ನಿನ್ನ ಕೈಯಾರೆ ಕೊಟ್ಟು ಬಿಡು. ಅದನ್ನು ನನ್ನ ಪ್ರೀತಿಯ ಪ್ರೇಯಸಿ ಕರುಣೆ ತೋರಿಕೊಟ್ಟ ಅಮೃತ ಅಂತ ಕುಡಿಯದಿದ್ದರೆ ಲತಾ.
ಈ ದಯಾನಂದ ಅಂಗಬರುಕ ಜೀವಗಳ ಎಂದು ಈ ಸಮಾಜದ ಜನರ ಮುಂದೆ ನೀನು ಸಾರಿ ಸಾರಿ ಹೇಳುವೆಯಂತೆ.
ಅರ್ಥವಾಗ್ತದೆ ನೀವು ನನ್ನ ಮೇಲಿಟ್ಟರು ಪ್ರೀತಿ ವಿಶ್ವಾಸ ಎಂಥದ್ದಿದು ಅಂತ. ಆದ್ರೆ ಆ ಪ್ರೀತಿ ಬಳ್ಳಿಯನ್ನು ನನ್ನ ಕೈಯಾರೆ ಬಿಸಿ ನೀರಿನಿಂದ ಬಾಡಿಸಿ ಆ ಬಳ್ಳಿ ಬಸವಳಿಯಂತೆ ಮಾಡಿಬಿಟ್ರೆ?
ಲತಾ, ಹೀಗೆ ನೀನು ಅಳುತ್ತಾ ನಿಂತು ಬಿಟ್ಟರೆ ನಾನೂ ಅಳಬೇಕಾಗುತ್ತದೆ. ನೋಡು ಲತಾ, ಈಗ ಆದದ್ದಾದರೂ ಏನು? ಸ್ವಲ್ಪ ಸಮಾಧಾನದಿಂದ ಹೇಳು ಲತಾ, ಹೇಳು.
ಸಮಾಧಾನದಿಂದ ಹೇಳಿದ್ರೆ ಕೇಳಿ ಸಹಿಸುವ ಸಹನ ಶಕ್ತಿ ನಿಮಗಿಲ್ಲ ದಯಾನಂದ್, ನಿಮಗಿಲ್ಲ.
ಲತಾ, ನೀನು ಈ ರೀತಿ ಅಳುತ್ತಾ ಸಂಕಟ ಪಟ್ಟರೆ ನಿನ್ನ ಮನಸ್ಸಿನಲ್ಲಿದ್ದ ಆಸೆ ನನಗೆ ಹೇಗೆ ಅರ್ಥವಾಗಬೇಕು ಹೇಳು?
ಅರ್ಥವಾಗ್ತಾ ಇದೆ ನೀವು ನನ್ನ ಮೇಲಿಟ್ಟರು ಪ್ರೀತಿ ಅಂತದ್ದು ಅಂತ. ಈ ನಿಮ್ಮ ಪ್ರೀತಿಗೆ ಜನ್ಮ ಜನ್ಮಕ್ಕೂ ನಾನು ಋಣಿಯಾಗಿದ್ದೇನೆ. ಆದ್ರೆ ಒಂದೇ ಒಂದು ನನ್ನ ಮಾತನ್ನು ನಡೆಸ್ಕೊಡ್ಬೇಕು ಅಷ್ಟೇ.
ಲತಾ, ಎಂತಹ ಹುಚ್ಚಿಯೇ ನೀನು! ನೋಡು, ಈ ದಯಾನಂದನ ಆಸ್ತಿ ಅಂತಸ್ತು ಸಿರಿ ಸಂಪತ್ತು ಎಲ್ಲ ನಿನ್ನದಾಗಿರುವಾಗ ಯಕಶ್ಚಿತ ನಿನ್ನದೊಂದು ಮಾತು ನಡೆಸಿಕೊಡಲಾರದಷ್ಟು ನಿರ್ಗತಿಕನಲ್ಲ ಈ ದಯಾನಂದ. ನೋಡು, ನಿನ್ನ ಮಾತ ಎಂತಾದಿದ್ದರೂ ಹೇಳು, ಅದನ್ನು ನಾನು ನಡೆಸಿಕೊಡುತ್ತೇನೆ.
ಮೊದಲೇ ವಿಚಾರಿಸಿ ಮನಸ್ಸು ಕಲ್ಲು ಮಾಡಿ ಮಮತೆ, ಕರುಣೆ, ಪ್ರೀತಿ, ವಾತ್ಸಲ್ಯ, ಪ್ರೇಮ, ಪ್ರೀತಿಗೆ ಇದ್ಯಾವುದಕ್ಕೂ ಬಲಿಯಾಗದೆ ಬೆಲೆ ಕೊಡದೆ ನನಗೆ ಕೊಟ್ಟ ಮಾತನ್ನು ನಡೆಸುವ ದಿಟ್ಟ ಪುರುಷರೇನಾಗಿದ್ರೆ ಮಾತ್ರ ಒಪ್ಪಿಕೊಳ್ಳಿ, ಇಲ್ಲವಾದ್ರೆ ನಾನು
ಇಲ್ಲಿ ನಿಲ್ಲು ಲತಾ. ಆ ನಿನ್ನ ಮಾತು ಎಂತಹದಿದ್ದರೂ ನನ್ನ ಈ ಪ್ರಾಣವನ್ನೇ ಪಣಕ್ಕಿಟ್ಟು ಆ ನಿನ್ನ ಮಾತು ನಡೆಸಿಕೊಡುತ್ತೇನೆ. ಆಯ್ತು
ಹಾಗಾದ್ರೆ ದಯವಿಟ್ಟು ಕೊಟ್ಟ ಮಾತಿಗೆ ತಪ್ಪುವುದಿಲ್ವೇ?
ಲತಾ, ಹೆತ್ತ ನನ್ನ ತಂದೆ ತಾಯಿಗಳ ಪಾದ ಸಾಕ್ಷಿಯಾಗಿ, ಪವಿತ್ರವಾಗಿರುವ ನಮ್ಮಿಬ್ಬರ ಪ್ರೇಮದ ಸಾಕ್ಷಿಯಾಗಿ ಆ ನಿನ್ನ ಮಾತನ್ನು ನಡೆಸಿಕೊಡುತ್ತೇನೆ. ತೆಗೆದುಕೋ ಈ ಪ್ರಮಾಣ ವಚನ.
ಹಾಗಾದ್ರೆ ಈ ಪತ್ರದಲ್ಲಿ ಏನಿದೆ ಅಂತ ಓದಿ ಅದನ್ನು ಕಾರ್ಯರೂಪಕ್ಕೆ ತಂದುಕೊಳ್ಳುವ ಪವಿತ್ರ ಪ್ರೇಮ ಮೂರ್ತಿ ನೀವಾಗಬೇಕು.
ಪ್ರಿಯ ಶಿಷ್ಯ ದಯಾನಂದ್, ನಿನ್ನ ಗುರು ಗುರುಮೂರ್ತಿ ಕೊನೆಯದಾಗಿ ಮಾಡುವ ಶುಭ ಆಶೀರ್ವಾದಗಳು. ಜೊತೆಗೆ ಕೊನೆಯದಾಗಿ ಬೇಡುವ ಕಳಕಳಿಯ ಬೇಡಿಕೆ. ದಯಾನಂದ್, ನನ್ನ ಹೃದಯ ದಯ ಕರುಣೆಯ ಕಡಲು. ಕಾರಣ, ನಾನು ಅನಾಥಳನಾಗಿ ಬಿಟ್ಟು ಹೋಗಿರುವ ನನ್ನ ಮಗಳು ಆಶಾಳ ಕೈ ಹಿಡಿದು ನಿನ್ನ ಸತಿಸ್ಥಾನವ ನೀಡಿ ಅವಳ ಬಾಳ ಭವಿಷ್ಯ ಉಜ್ವಲಗೊಳ್ಳುವಂತೆ ಮಾಡು. ಇದು ನನ್ನ ಗುರುವಿನ ಪತ್ರವಲ್ಲ, ನನ್ನ ಮೃತ್ಯು ಪತ್ರ.
ಲತಾ, ಲತಾ, ಇದು ಆ ನನ್ನ ಗುರುವಿನ ಪತ್ರವಲ್ಲ ಲತಾ, ನನ್ನ ಮೃತ್ಯು ಪತ್ರ.
ಅದು ನನಗೆ ಗೊತ್ತು. ಆದ್ರೆ ಗುರು ಆಜ್ಞೆ ಪಾಲಿಸುತ್ತೀನಂತ ಮಾತು ಸಹ ಕೊಟ್ಟಿದ್ದೀರಲ್ಲ.
ಮಾತು ಕೊಟ್ಟಿದ್ದೇನೆ ಲತಾ, ಆದರೆ ನಿನ್ನನ್ನಗಲಿ ನಿನ್ನಿಂದ ದೂರಾಗಿ ಬದುಕುವುದು ನನ್ನಿಂದ ಅಸಾಧ್ಯ ಲತಾ, ಅಸಾಧ್ಯ.
ಅಸಾಧ್ಯವಾದದ್ದನ್ನೇ ಸಾಧ್ಯ ಮಾಡಿ ತೋರಿಸಿದಾಗಲೇ ನಿಮ್ಮ ವ್ಯಕ್ತಿತ್ವಕ್ಕೆ ಬೆಲೆ ಬರುವುದು.
ಅಂದರೆ ಈಗ ನಾನು ಆ ಆಶಾಳ ಕೈ ಹಿಡಿದು ಜೀವನ ಪರ್ಯಂತರ ಬಾಳು ಸಾಗಿಸಬೇಕೇ?
ಹಾಗಂತ ವಚನ ಸಹ ಕೊಟ್ಟಿದ್ದೀರಲ್ಲ.
ವಚನ ಕೊಟ್ಟ ಮಾತ್ರಕ್ಕೆ ಒಬ್ಬಳನ್ನು ಮನಸಾರ ಪ್ರೀತಿಸಿ ಲತಾ, ಇನ್ನೊಬ್ಬಳ ಕೊರಳಿಗೆ ಮಾಂಗಲ್ಯ ಕಟ್ಟುವ ಮೂರ್ಖತನ ನಾ ಮಾಡಬೇಕೇ?
ಇದು ಮೂರ್ಖತನವಲ್ಲ, ನಿಮ್ಮ ಹಿರಿಯ ಹೃದಯದ ತ್ಯಾಗ ಬುದ್ಧಿ. ಸಂದರ್ಭ ಹೇಗೆ ಬರ್ತದೆ ಅಂತ ಬಲ್ಲವರು ಯಾರು? ಸಮಯ ಸಂದರ್ಭಕ್ಕೆ ಹೊಂದಿಕೊಳ್ಳಲೇಬೇಕು.
ಲತಾ, ನನ್ನಿಂದ ವಚನ ತೆಗೆದುಕೊಂಡು ಇಷ್ಟೊಂದು ಉಪದೇಶದ ಮಾತುಗಳನ್ನು ನೀ ಹೇಳುವುದಕ್ಕಿಂತ ದಯಾನಂದ್, ನೀನೊಬ್ಬ ಅಯೋಗ್ಯ. ನಿನ್ನ ಕೈ ಹಿಡಿದು ಬಾಳು ಸಾಗಿಸುವ ಇಚ್ಛೆಯೇ ನನಗಿಲ್ಲ ಅಂತ ಹೇಳಿದರೆ ನಾನು ಅದೆಷ್ಟೋ ಸಂತೋಷ ಪಡುತ್ತಿದ್ದೆ. ಲತಾ, ಈ ನಿನ್ನ ತ್ಯಾಗಮಯ ಬುದ್ಧಿಯಿಂದ ಕರಳು ಕತ್ತರಿಸುವ ಕೊತ್ತರಿಯನ್ನೇ ನನಗೆ ನುಂಗಿಸಿ ನನ್ನನ್ನು ಇಷ್ಟೊಂದು ಸಂಕಟಕ್ಕೀಡು ಮಾಡುವ ದುರ್ಬುದ್ಧಿ ನಿನಗೆ ಹುಟ್ಟಬಾರದಾಗಿತ್ತು ಲತಾ, ಹುಟ್ಟಬಾರದಾಗಿತ್ತು.
ದಯಾನಂದ್, ನೀವು ನನ್ನನ್ನು ತಪ್ಪಾಗಿ ತೆಗೆದುಕೊಂಡಿದ್ದೀರಾ. ಸತ್ಯವಾಗಿ ನಿಮಗೆ ಮೋಸ ಮಾಡಬೇಕು, ನಿಮ್ಮನ್ನು ವಂಚಿಸಬೇಕು ಎನ್ನುವ ದುರ್ಬುದ್ಧಿ ನನಗಿಲ್ಲ. ಆದ್ರೆ ಆಶಾ ನನ್ನ ಜೀವನದ ಗೆಳತಿ, ಅವಳ ಬಾಳು ಭವಿಷ್ಯ ಹೊಂದಬೇಕು. ಅದಕ್ಕಾಗಿ ನನ್ನ ಹೃದಯೇಶ್ವರ ನನ್ನ ಹೃದಯದ ದೇವಗುಲದಿಂದ ಕಿತ್ತೊಗೆದು ಆಶಾಳ ಮೂರ್ತಿಯನ್ನಾಗಿ ಸ್ಥಾಪಿಸಬೇಕು ಅಂತ ನಾನು ಕಂಕಣ ಕಟ್ಟಿ ನಿಂತಿದ್ದೇನೆ.
ಲತಾ, ಈ ಮನುಷ್ಯ ಪ್ರೀತಿಯಿಂದ ಬೆಳೆಸಿದ ಮಾಮರವನ್ನು ಫಲ ಕೊಡುವ ಸಮಯದಲ್ಲಿ ಅದನ್ನು ಕಡಿದು ಹಾಕುವ ಸಾಹಸ ಎಂಥ ಬುದ್ಧಿಶೂನ್ಯರು ಮಾಡುವುದಿಲ್ಲ ಲತಾ, ಮಾಡುವುದಿಲ್ಲ.
ನಾನೀಗ ಫಲ ಕೊಡುವ ಮರವನ್ನು ಕಡಿತಾ ಇಲ್ಲ, ಬೇರೆಯವರಿಗೆ ದಾನವಾಗಿ ಕೊಡ್ತಾ ಇದ್ದೀನಿ.
ಕಾರಣ?
ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ದಯಾನಂದ್, ನಾನು ಪ್ರೀತಿಯಿಂದ ಬೆಳೆಸಿದ ಮಾಮರದ ಫಲವನ್ನು ನನ್ನ ಗೆಳತಿ ಅಪೇಕ್ಷಿಸಿದಾಗ ನಾನು ಮನಸ್ಸ ಉದ್ದೇಶಪೂರ್ವಕವಾಗಿ ಕೊಡ್ತೀನಿ ಅಂತ ಅವಳಿಗೆ ಮಾತು ಸಹ ಕೊಟ್ಟು ಬಂದಿದ್ದೀನಿ.
ಲತಾ, ನೀನು ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವುದಕ್ಕಾಗಿ ಮುಗ್ಧ ಮಾನವನಾದ ನನ್ನನ್ನು ಬಲಿ ತೆಗೆದುಕೊಳ್ಳುವುದು ಇದು ಯಾವ ನೀತಿ, ಇದು ಯಾವ ನ್ಯಾಯ?
ನೋಡಿ ದಯಾನಂದ್, ನ್ಯಾಯ ನೀತಿ ನಿಮ್ಮಿಂದ ಕಲಿತುಕೊಳ್ಳುವ ಸ್ಥಿತಿಯಲ್ಲಿ ನಾನು ಈಗ ಉಳಿದಿಲ್ಲ. ಅಲ್ಲದೆ ನಿಮಗೆ ನಾನು ಅಧಿಕಾರದಿಂದ ಕೇಳ್ತಾ ಇಲ್ಲ, ಅಂಗಲಾಚಿ ಬೇಡ್ಕೊಳ್ತಾ ಇದ್ದೇನೆ. ನನ್ನ ಗೆಳತಿಯ ಬಾಳು ಬೆಳಗಿಸಿ ಅವಳ ಬಾಳು ಬಂಗಾರ ಮಾಡಿ ಅಂತ ನಿಮಗೆ.
ಲತಾ, ಮನುಷ್ಯ ನುಡಿಯುವುದು ಬಹಳ ಸುಲಭ, ಆದರೆ ನುಡಿದಂತೆ ನಡೆಯುವುದು ಬಲು ಕಷ್ಟ. ಇದುವರೆಗೂ ಶಾಂತಿಯಿಂದ ಕಾಲ ಕಳೆದ ನನ್ನನ್ನು ಅಶಾಂತಿಯ ಸಾಗರಕ್ಕೆ ತಳ್ಳಲು ನೀನೇ ಮುಂದಾದಾಗ ನಾನಾದರೂ ಏನು ಮಾಡಲಿ? ಆದರೆ ಒಂದು ಮಾತು ಹೇಳುತ್ತೇನೆ ಕೇಳು ಲತಾ. ಈ ಮಾತನ್ನು ನೀನು ಜೀವನ ಪರ್ಯಂತರ ನೆನಪಿಟ್ಟುಕೋ. ಮನಸ್ಸಿಲ್ಲದ ಮಾನವನಿಗೆ, ಮನಸ್ಸಿಲ್ಲದ ಮಾನವನಿಗೆ ಮಾಣಿಕ್ಯ ಕೂಡ ಬೆಳಸು ಕಲ್ಲಾಗುತ್ತದೆ ಲತಾ.
ಬೆಳಚು ಕಲ್ಲನ್ನೇ ಮಾಣಿಕ್ಯವೆಂದು ಸ್ವೀಕರಿಸುವ ಸಿರಿ ಹೃದಯ ನಿಮ್ಮದಾದ್ರೆ ಸಾಕು. ನೋಡಿದ್ದೇನೆ, ಕೊನೆಯದಾಗಿ ನಿಮಗೊಂದು ಮಾತು ಹೇಳ್ತಾ ಇದ್ದೀನಿ. ನನಗೆ ಕೊಟ್ಟ ಮಾತನ್ನು ನಡೆಸಿಕೊಳ್ಳೋದಕ್ಕಾಗಿ ನೀವು ಒಪ್ಪಿರೋ ಅಥವಾ ಕೊಟ್ಟ ವಚನ ತಪ್ಪಿರೋ ಎಷ್ಟು ಮಾತ್ರ ಹೇಳ್ತೀನಿ.
ಲತಾ, ಲತಾ,
ನೋಡಿ, ನಿಮ್ಮ ಕಣ್ಣೀರಿನ ಕಥೆ ನನಗೂ ಅರ್ಥವಾಗ್ತಾ ಇದೆ. ಮಾನವರು ಒಂದೊಂದು ಸಲ ಸತ್ವ ಪರೀಕ್ಷೆಗೆ ಗುರಿಯಾಗಬೇಕಾಗುತ್ತದೆ. ಆ ಸತ್ವ ಪರೀಕ್ಷೆ ನಿಮ್ಮೊಬ್ಬರಿಗೆ ಅಲ್ಲ, ನನಗೂ ಒಂದು ಒದಗಿದೆ. ಇದುವರೆಗೆ ನಮ್ಮಿಬ್ಬರ ಬಾಳಿನಲ್ಲಿ ನಡೆದಿರುವ ಪ್ರೇಮ ಪ್ರೀತಿ ಇದೆಲ್ಲವೂ ಕನಸೆಂದು ಭಾವಿಸಿ ಮುಂಬಾಳಿನ ಹೊಂಗನಸು ಕಾಣಲು ಮಮತೆ ತುಂಬಿ ಮಾಂಗಲ್ಯ ದಾನ ಮಾಡಿರಿ ನನ್ನ ಸಹೋದರಿ ಸ್ಥಾನದಲ್ಲಿರುವ ಆಶಾಳಿಗೆ. ಇದುವರೆಗೂ ಈ ನಿಮ್ಮ ಲತಾ ನಿಮ್ಮ ಪ್ರೇಯಸಿಯಾಗಿ ಕಾಡಿದಳು, ಬೇಡಿದಳು. ಕೊನೆ ಬಾರಿ ಲತಾ ನಿಮ್ಮ ವಾತ್ಸಲ್ಯದ ನಿಮ್ಮ ತಂಗಿಯಾಗಿ ಶರಗೊಟ್ಟಿದೆ. ಆಶಾಳ ಬಾಳಿಗೆ ಬೆಳಕಾಗಿ ಅಂತ.
ಲತಾ, ಬಾಲ್ಯದ ಗೆಳತಿಯ ಬಾಳನ್ನು ಬಂಗಾರ ಮಾಡುವುದಕ್ಕಾಗಿ ಪ್ರೀತಿಸಿದ ಪ್ರಿಯತಮನ ಎದುರು ನಿಂತು ಇವತ್ತಿನಿಂದ ನಾನು ನಿಮ್ಮ ಪ್ರೇಯಸಿಯಲ್ಲ, ನಿಮ್ಮ ಒಡ ಹುಟ್ಟಿದ ತಂಗಿ ಎಂದು ನನ್ನ ಮುಂದೆ ಸೆರೆಕೊಟ್ಟಿ ನೀನು ಬೇಡಿಕೊಂಡು ಬಿಟ್ಟಿಯಲ್ಲ ಲತಾ. ಸಾರ್ಥಕವಾಗಿ ಹೋಯಿತು ಈ ನನ್ನ ಜನ್ಮ. ಹೋಗು ಲತಾ, ಹೋಗು. ಆ ನಿನ್ನ ಪ್ರೀತಿಯ ಗೆಳತಿಯನ್ನು ಮುದ್ದು ಮದುಮಗಳನ್ನಾಗಿ ಮಾಡಿ ನಕ್ಕು ನಲಿಯುತ್ತಾ ಕೈ ಹಿಡಿದುಕೊಂಡು ಕರೆದುಕೊಂಡು ಬಾ.
ಸಾವಿರಾರು ಈ ಜನರ ಸಮ್ಮುಖದಲ್ಲಿ ಕೂಡಿದಂತ ಗುರು ಹಿರಿಯರ ಸಾಕ್ಷಿಯಾಗಿ ಸತಿಯೆಂದು ಸ್ವೀಕಾರ ಮಾಡುತ್ತೇನೆ ಲತಾ, ಮಾಡುತ್ತೇನೆ.
ಅಣ್ಣ, ಅಣ್ಣ.
ಬಾ ರವಿ, ಬಾ. ಈಗ ಬಂದೆಯಾ?
ಹೌದಣ್ಣ, ಈಗ ಬಂದೆ.
ರವಿ, ಅಂದು ನೀನು ಅನುಕಂಪದಿಂದ ಆಶಾಳ ಬಗ್ಗೆ ಆಸಕ್ತಿ ವಹಿಸಿ ಮಾತನಾಡುತ್ತಿದ್ದೀಯಲ್ಲ ತಮ್ಮ, ಇವತ್ತು ಅದೇ ಆಶಾ, ಅದೇ ಆಶಾ ಈ ನಮ್ಮ ಮನೆಗೆ ನಿನ್ನತ್ತಿಗೆಯಾಗಿ ಬರುತ್ತಿದ್ದಾಳೆ. ಸಂತೋಷವಾಯಿತೇನೋ ತಮ್ಮ ಈ ನಿನ್ನ ಮನಸ್ಸಿಗೆ?
ಅಣ್ಣ, ಈ ಮಾನವರು ತಾವು ಬಯಸಿದಂತೆ ಎಲ್ಲವೂ ನಡೆದು ಹೋಗಿದ್ದರೆ ಈ ದೈವ, ಆ ದೇವರು, ಇವು ಎರಡಕ್ಕೂ ಬೆಲೆ ಇರುತ್ತಿರಲಿಲ್ಲಣ್ಣ, ಬೆಲೆ ಇರುತ್ತಿರಲಿಲ್ಲ.
ಯಾಕೋ ರವಿ, ಯಾಕೆ? ನಾನು ಆ ಆಶಾಳ ಕೈ ಹಿಡಿಯುವುದು ನಿನಗಿಷ್ಟವಿಲ್ಲವೇ?
ಛೆ, ಹಾಗೇನಲ್ಲಣ್ಣ, ಹಾಗೇನಿಲ್ಲ ಅಣ್ಣ. ನಿನ್ನ ಸಂತೋಷವೇ ನನ್ನ ಸಂತೋಷ, ನಿನ್ನ ಸುಖನೇ ನನ್ನ ಸುಖ ಅಣ್ಣ. ಆ ಆಶಾ ದೇವಿ ನಮ್ಮ ಮನೆಗೆ ಅತ್ತಿಗೆಯಾಗಿ ಬರಲೆಂದು ಆ ದೇವರಲ್ಲಿ ನಾನು ಸದಾ ಬೇಡ್ಕೊಳ್ತಾ ಇದ್ದೆ.
ಹಾಗಾದರೆ ತಮ್ಮ, ಈ ನಿನ್ನ ಮುತ್ತಿನಂತ ಮಾತನ್ನು ಕೇಳಿ ಹಿಡಿಸಲಾರದಷ್ಟು ಸಂತೋಷವಾಯಿತಪ್ಪ ಈ ನಿನ್ನ ನನಗೆ. ಆ ತಮ್ಮ, ಹಾಗಾದರೆ ನಾಳೆಯೇ ಈ ನಿಮ್ಮಣ್ಣನ ಮದುವೆಯ ಸಿದ್ಧತೆಯನ್ನು ನೀನು ಎಲ್ಲವನ್ನೂ ಮಾಡಿಬಿಡ್ತೀಯ?
ಮಾಡ್ತೀನಣ್ಣ, ನಿನ್ನ ಮದುವೆಯ ಸಿದ್ಧತೆಯನ್ನು ಎಲ್ಲವನ್ನೂ ಮಾಡುತ್ತೇನೆ. ಆಯ್ತೇನಣ್ಣ?
ಆಯ್ತು, ಹೋಗಿ ಬಾರಪ್ಪ.
ದಯಾನಂದ್, ನೀವು ದೇವಮಾನವರು, ನಿಮ್ಮ ಹೃದಯ ವಿಶಾಲವಾದದ್ದು, ನಿಮ್ಮ ಗುಣ ಬಂಗಾರ. ನೀವು ಬಂಗಾರದಂತ ಮನುಷ್ಯರು ದಯಾನಂದ್, ಬಂಗಾರದಂತ ಮನುಷ್ಯರು.
ಲತಾ, ಆನಂದ ಅತಿಯಾದಾಗ ಯಾವ ಅನಾಹುತನೂ ಆಗಬಾರದು. ಈಗ ನೀನು ಮಾಡಿದ ಈ ತ್ಯಾಗ ಈ ಭಾರತ ದೇಶದ ಇತಿಹಾಸದಲ್ಲಿ ಅಚ್ಚಳಿಯದೇ ಉಳಿಯುತ್ತದೆ. ಹೋಗು, ಆ ನಿನ್ನ ಪ್ರೀತಿಯ ಗೆಳತಿಯನ್ನು ಮುದುಮಗಳನ್ನಾಗಿ ಮಾಡಿ ಕರೆದುಕೊಂಡು ಬಾ. ಅರ್ಧಾಂಗಿನಿಯೆಂದು ಸ್ವೀಕಾರ ಮಾಡುತ್ತೇನೆ ಲತಾ.
ಸರಿ ದಯಾನಂದ್, ನಾನಿನ್ನು ಬರ್ತೀನಿ ದಯಾನಂದ್, ಬರ್ತೀನಿ.
ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನಮ್ಮ ನಮಸ್ಕಾರ. ಪಾತ್ರಗಳಲ್ಲಿ ತಿರುವುಗಳೆನಿತೋ ಬಲ್ಲವ ನೀನೇ ಸೂತ್ರಧಾರ. ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನಮ್ಮ ನಮಸ್ಕಾರ. ಪಾತ್ರಗಳಲ್ಲಿ ತಿರುವುಗಳೆನಿತೋ, ಪಾತ್ರಗಳಲ್ಲಿ ತಿರುವುಗಳೆನಿತೋ ಬಲ್ಲವ ನೀನೇ ಸೂತ್ರಧಾರ. ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ. ಪ್ರೇಮಿಗಳನ್ನು ಬೇರ್ಪಡಿಸಿ ನೂತನ ಜೋಡಿಯ ಸೇರಿಸುವೆ, ಮುಂದೆಯ ರೀತಿ ಆಡಿಸುವೆ. ಹಾವಿಗೆ ಬೇವಿನ ರುಚಿ ಬೆರೆಸಿ ನಾಯಿಗೆ ಅದನ್ನು ಅನುಭವಿಸಿ ಇರುವ ಹಾಗೆ ಮಾಡಿಸುವೆ. ಮಾನವನಾಗಿ ಹುಟ್ಟಿ ಬಂದರೆ ಕಷ್ಟದ ಅರ್ಥವ ನೀ ತಿಳಿವೆ. ಪ್ರೇಮಿಸಿ ನೀನು ವಿರಹದಿ ಬೆಂದರೆ ನಮ್ಮಯ ನೋವನ್ನು ನೀ ಅರಿವೆ. This love is God, but I say God doesn't anything alone. ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ. ಪಾತ್ರಗಳಲ್ಲಿ ತಿರುವುಗಳೇನಿತೋ ಬಲ್ಲವ ನೀನೇ ಸೂತ್ರಧಾರ, ಬಲ್ಲವ ನೀನೇ.